ಹಾ, ಓಕೆ ಓಕೆ ಓಕೆ. ನನಗೆ ನೀನು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ಯಲ್ಲ ಅಂತ ನನಗೊಂದು ಖುಷಿ ಅಷ್ಟೇ. ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ. ಹಾ, ಓಕೆ. ನೀನು ಬೆಂಗಳೂರು ಬಂದಾಗ you just call the same number. ನನ್ನ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ. I will meet you. ಯಾವಾಗ? Tuesday. What is the date? ಮಂಗಳವಾರನಾ? Okay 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 okay. ಹಾ, ಮಾ you call, ಈಗ ಈ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಪ್ರೈವೇಟ್ ಸೆಕ್ರೆಟರಿ ಫಿಕ್ಸ್ ಮಾಡ್ತಾರೆ, ನನ್ನ ಮನೆಗೆ ಬರುವಂತೆ. ಹಾ, ಎನಿವೆ ದೇವ್ರು ಒಳ್ಳೇದು ಮಾಡಿ ಮಗನಿ. ಹಾ, ಕೊಡು ನಿಮ್ಮ ಅಪ್ಪ ಅಮ್ಮ ಕೊಡೋ ನಿಮಿಷ. ಕೊಡಿ ಕೊಡಿ ಕೊಡಿ. ನಮಸ್ಕಾರ, ಏನೇ ನಿಮ್ಮ ಹೆಸರು? ಬಸಪ್ಪ. ಏನು ವ್ಯವಸಾಯ ಮಾಡ್ತೀರಾ? ಓಕೆ, ಬಹಳ ಸಂತೋಷ. ನಿಮ್ಮ ಮಗಳು ಫಸ್ಟ್ ರ್ಯಾಂಕ್ ಬಂದಿದೆ, ಅದು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. ನಮ್ಗಂತೂ ಬಹಳ ಸಂತೋಷ. ಆ ಒಂದ್ ಹಳ್ಳಿ ಹಳ್ಳಿ ಹೆಣ್ಮಗಳು ಓದಿದಾಳಲ್ಲ, ಅದು ಅದು ನಮ್ಗೆ ಖುಷಿ. ಬೆಂಗಳೂರು ಬಂದಾಗ ಬಂದ್ ಭೇಟಿ ಮಾಡಿ. ಹಾ, ಹದಿನಾಲ್ಕು ಬನ್ನಿ ನೋಡೋಣ. ಓಕೆ, ನಾನೆಲ್ಲ ನಾಮಿನೇಷನ್ ಮಂಡ್ಯಕ್ಕೆ ಹೋಗಿರ್ತೀನಿ, ವಾಪಸ್ ವಾಪಸ್ ಬರ್ತೀನಿ, ನಾನು ಸಿಗ್ತೀನಿ. ಹಾ, ನಮಸ್ಕಾರ ನಮಸ್ಕಾರ. ನಿಮ್ಮ ಮನೆಯವ್ರಿಗೆಲ್ಲ ನಾನು ನಮಸ್ಕಾರ ತಿಳಿಸಿ. ನಮಸ್ಕಾರ ನಮಸ್ಕಾರ ನಮಸ್ಕಾರ. ಓಕೆ.